ದಾಖಲೆಗಳು ಕೊಟ್ಟು ಈಗ ಅರಣ್ಯ ಇಲಾಖೆ ಮುಖಾಂತರ ವಾಪಸ್ ಕೇಳ್ತಾ ಇದು ಯಾವ ನ್ಯಾಯ ಸ್ವಾಮಿ? ಇದು ಯಾವ ನ್ಯಾಯ? ಸುಮಾರು ವರ್ಷಗಳಿಂದ ಅದೇ ಜೀವನಾಧಾರವಾಗಿ ಇಟ್ಕೊಂಡು ಮಾಡ್ತಾ ಇದ್ರೆ ತಾವು ಈಗ ಏಕಾಏಕಿ ಒಂದು ವರ್ಷದಿಂದ ಬಂದು ಅರಣ್ಯ ಇಲಾಖೆಗೆ ಸೇರುತ್ತೆ, ಅರಣ್ಯ ಇಲಾಖೆಗೆ ಸೇರುತ್ತೆ ಅಂದ್ರೆ ಇದು ಯಾವ ಧರ್ಮ? ಒಂದ್ ಕೆಲಸ ಮಾಡ್ಬಿಡಿ ಸ್ವಾಮಿ, ಹಳ್ಳಿಗಳೆಲ್ಲ ಬಂದ್ಬಿಟ್ಟು ಮನೆ ಮನೆಗೂ ಸ್ವಲ್ಪ ವಿಷ ಕೊಟ್ಬಿಟ್ರೆ ಎಲ್ಲ ಅರಣ್ಯ ಭೂಮಿ ಆಗ್ಬಿಡ್ತದೆ. ಆ ಕೆಲಸ ಮಾಡ್ಬಿಡ್ರಿ. ಸರ್ಕಾರ ಇದು ಈ ರೀತಿ ಹಿಂಬಾಗಿಲಿಂದ ನುಗ್ಗೋ ಬದಲು ಹಿಂಬಾಗಿಲಿಂದ ನುಗ್ಗಿ ಏನು ಅರಣ್ಯ ಮುಖಾಂತರ ಅರಣ್ಯ ಕಸಿದುಕೊಳ್ಳುವಂತ ಕೆಲಸ ಮಾಡ್ತಾ ಇದೆಯೋ, ಇದನ್ನ ಹಳ್ಳಿ ಹಳ್ಳಿಗೂ ಒಂದು ಕ್ಯಾಂಪ್ ಮಾಡ್ದಂಗೆ ಮೊನ್ನೆ ಹಾಕಿದ್ರಲ್ಲ ಕೊರೋನಾ ಇಂಜೆಕ್ಷನ್ ಹಾಕಿ ಇವಾಗ ಸಣ್ಣ ಪುಟ್ಟ 50-40 ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದಾರೆ ಜನ. ಅದನ್ನು ಕೂಡ ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿದೀವಿ. ಆತರ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಒಂಚೂರು ವಿಷ ಕೊಟ್ಬಿಟ್ರೆ ಎಲ್ಲ ನಿಮ್ಮ ಫಾರೆಸ್ಟ್, ನೀವು ಏನ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಟ್ರೀಮ್ಡ್ ಫಾರೆಸ್ಟ್ ಮಾಡ್ಕೋಬಹುದು, ಏನ್ ಬೇಕಾದ್ರೂ ಮಾಡ್ಕೋಬಹುದು ರೈತರಿಗೆ. ಈಗ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ರೈತರು ಏನು ಉಳುಮೆ ಮಾಡಿ ಜೀವನ ಮಾಡ್ತಾ ಇದಾರೋ ಅದನ್ನ ನಾವು ಬಿಡಕ್ ತಯಾರಿಲ್ಲ. ನಾವು ಪ್ರಾಣ ಆದ್ರೂ ಕೊಡ್ತೀವಿ, ನಮ್ಮ ಭೂಮಿ ಆದ್ರೂ ಕೊಡಕ್ ಬಿಡಕ್ ರೆಡಿ ಇಲ್ಲ. ಈ ಮೂಲಕ ಅರಣ್ಯಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಏನು ನಮ್ಗೆ ನೋಟಿಸ್ ಕೊಟ್ರು ಕೂಡ, ನಮ್ಗೆ ಬಂದು ಒಕ್ಕಲೆಬ್ಬಿಸಿದ್ರು ಕೂಡ ನಾವು ನಮ್ಮ ಜಮೀನಿನ ಬಿಡಕ್ ತಯಾರಿಲ್ಲ. ಆದ್ರೆ ನಮ್ಮದ್ ಏನು ನಾವು ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ, ನಿಮ್ ಸರ್ಕಾರದಿಂದ ಏನ್ ನಮ್ಗೆ ಏನು ದಾಖಲೆಗಳು ಕೊಟ್ಟಿದಾರೋ ದಾಖಲೆಗಳ ಪ್ರಕಾರ ನಮ್ ಭೂಮಿ ನಮ್ಗ್ ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ನಿಮ್ಮ ಕಚೇರಿಗಳ ಹತ್ರ ಬಂದು ಇಲ್ಲೇ ಒಂದ್ ಟೆಂಟ್ ಹಾಕೊಂಡು ಇಲ್ಲೇ ನಮ್ಮ ದನಕರುಗಳೆಲ್ಲ ಹಾಕೊಂಡು ಇಲ್ಲೇ ಒಂದು ಅಹೋರಾತ್ರಿ ಧರಣಿ ಮಾಡೋದಕ್ಕೆ ಕೂಡ ನಾವು ಹಿಂಜರಿಯಲ್ಲ. ಉಗ್ರವಾದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಅರಣ್ಯಾಧಿಕಾರಿಗಳಿಗೆ ಹೇಳಕ್ಕೆ ಬಯಸ್ತೀನಿ.